ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟದ ವತಿಯಿಂದ ವಿಶ್ವ ರೈತ ದಿನಾಚರಣೆಯ ಅಂಗವಾಗಿ ಮೈಸೂರು ನಗರದಲ್ಲಿ ಬೃಹತ್ ರೈತ ಜಾಥಾ, ಹಿರಿಯ ರೈತರಿಗೆ, ಹೋರಾಟಗಾರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಂಗಲಗುಪ್ಪೆ ಕೃಷ್ಣೇಗೌಡ ಸಂಸ್ಥಾಪಕ ಅಧ್ಯಕ್ಷ ಅವರ ಸಾರಥ್ಯದಲ್ಲಿ ಮೈಸೂರಿನ ಟೌನ್ ಹಾಲ್ ಮುಂಭಾಗ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಹಾಗೂ ಮಹಿಳಾ ರೈತರಿಗೆ ಸನ್ಮಾನ, ಹಿರಿಯ ರೈತರಿಗೆ ಭವಿಷ್ಯ ರೂಪಿಸುವ ಬಗ್ಗೆ ಜಾಗೃತಿ ಮತ್ತು ಅರಿವು ಅಲ್ಲದೆ ಪ್ರಗತಿಪರ ರೈತರಿಗೆ ಸನ್ಮಾನಿಸಲಾಯಿತು.
ಊಟದ ಸಮಯ ಬಂತು, ಇನ್ನು ಗಣ್ಯರಿಗೆ ಸನ್ಮಾನ ಆಗಬೇಕು, ಗೌರವ ಸಲ್ಲಿಸುವಂತ ಕಾರ್ಯಕ್ರಮ ಇದೆ. ದಯವಿಟ್ಟು ಊಟಕ್ಕೆ ತೊಂದರೆ ಆಗೋದ್ರಿಂದ
ಅದನ್ನ ಏನು ಸಾಕಣೆ ಮಾಡಿಕೊಂಡು ಅದನ್ನ 3 ಪಟ್ಟು ಮಾಡಿ ಅವರು ಉದ್ಧಾರ ಆಗ್ತಾ ಇದ್ದಾರೆ ಹೊರತು ನಮ್ಮ ರೈತರು ಏನು ಉದ್ಧಾರ ಆಗ್ತಾ ಇಲ್ಲ. ದಯವಿಟ್ಟು ಈ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಇರ್ಬೋದು, ಮಾನ್ಯ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಇರ್ಬೋದು, ಇದ್ರ ಬಗ್ಗೆ ಗಮನ ಹರಿಸಿ.
ಕನ್ನಡದಲ್ಲಿ ಆ ಹೆಸರು ಹೇಳೋಕ್ಕೂ ಕೂಡ ಅಸಹ್ಯ ಆಗುತ್ತೆ. 15 ವರ್ಷ ಹೋರಾಟ ಮಾಡ್ಕೊ ಬಂದಿದೆ. ಹೋಬಳಿ, ಧಾರವಾಡ ಹೇಳ್ಕೊ ಬರೋದನ್ನ, ಬೆಂಗಳೂರು, ಮಂಗಳೂರು, ಹೋಬಳಿ, ಧಾರವಾಡ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ.
ದಯವಿಟ್ಟು ಎಲ್ಲ ರೈತ ನಾಯಕರು ಮತ್ತು ರೈತ ನಾಯಕಿಯರು ಯಾರು ಕೂಡ ಹೋಗ್ಬಾರ್ದು.
ಎಲ್ರಿಗೂ ಇಲ್ಲೇ ಊಟ ಬರುತ್ತೆ, ಎಲ್ಲ ಇಲ್ಲೇ ಕೂತ್ಕೊಳ್ಳಿ, ಯಾರು ಕೂಡ ಹೋಗಬೇಡಿ, ಇಲ್ಲೇ ಇರಿ, ಎಲ್ಲ ಇಲ್ಲೇ ಊಟ ಬರುತ್ತೆ.
ಸನ್ಮಾನ್ಯ ಸಿದ್ದನಗೌಡರು ಪಾಟೀಲ್ ಅವರು ಮತ್ತು
ಈಗ 5 ನಿಮಿಷ ಎಲ್ರಿಗೂ ಇಲ್ಲೇ ಊಟ ಬರುತ್ತೆ, ಕೂತ್ಕೊಳ್ಳಿ.
ಈ ವೇದಿಕೆ ಅಧ್ಯಕ್ಷ ಸ್ವೀಕಾರ ಮಾಡಬೇಕು ಅಂತ ನಾನು ತಮ್ಮೆಲ್ಲ ಪರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ಮತ್ತೆ ಮಹಾದೇವಣ್ಣವರು ಕೂಡ ಕೃಷ್ಣೇಗೌಡವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ, ಅವ್ರಿಗೆ ಅವಕಾಶ ಕೊಡಬೇಕು.
ದಯವಿಟ್ಟು ಎಲ್ಲ ಕೂತ್ಕೊಂಡಿದ್ದಾರೆ, ಕೂತ್ಕೊಳ್ಳಿ.
ಮತ್ತು ನಮ್ಮ ಅನ್ನ ನೀಡುವಂತ ರೈತರಿಗೆ ಒಂದು ಸದುಪಯೋಗ ಪಡೆಯಲು ಕಾರ್ಯಕ್ರಮವನ್ನು ತುಂಬಬೇಕು. ಅದೇ ರೀತಿಯಾಗಿ ಕಾರ್ಯಕ್ರಮವನ್ನು ಮಾಡಿದ ಮೇಲೆ ಅದಕ್ಕೆ ಯೋಗ್ಯವಾದ ಬೆಲೆಯನ್ನು ನಿರ್ಧಾರ ಪಡಿಸಲೇಬೇಕು. ನೇರವಾಗಿ
ನಮ್ಮ ಕೃಷ್ಣೇಗೌಡ 75% ಕೊಡ್ತಾನೆ ಇವತ್ತು. 75% ಮೇಲೆ ನಿಂತಿದೆ, 25% ನಾವು ಗಣಿತ ನೋಡ್ಬೇಕು, ಇಂತಿರ್ ನೋಡಿ. ನಿಜವಾಗ್ಲೂ ಆ ವ್ಯಕ್ತಿ ಒಂಚೂರು ಕೋಪ ಇದೆ ಇಲ್ಲ ಅಂತ ಹೇಳೋದಿಲ್ಲ, ಸ್ವಲ್ಪ ಮೇಲೆ ಸ್ವಲ್ಪ ಅದನ್ನ ಸಂಘಟನೆಯಲ್ಲಿ ಮುಂಚೂಣಿ ಬಂದ್ರಲ್ಲ, ಅದು ನಮ್ಗೆ ಬಹಳ ಖುಷಿ ಆಗುತ್ತೆ ಅದು. ಆಮೇಲೆ ಅದನ್ನೇ ಹೇಳಿ ಹೇಳಿ ನಮಗೆ ಹೇಳಕ್ಕೂ ಆಗಲ್ಲ ಬಿಡಿ, ರೈತರದ್ದೇ ಅದು ಇದು ಅಂತ ಹೇಳೋಕ್ಕಾಗಲ್ಲ. ಒಂದು ವಿಚಾರ ನನಗೇನಂದ್ರೆ, ಜೈ ಜವಾನ್ ಜೈ ಕಿಸಾನ್ ಅಂತ ಎಲ್ಲ ಘೋಷಣೆ ಕೂಗ್ತಾರೆ. ಜವಾನು ದೇಶ ಕಾಯ್ತಾರೆ ನಿಜ, ಅವರು ಸಂಬಳನೂ ಕೊಡ್ತಾರೆ, ಪ್ರಾಣ ಒತ್ತೆ ಇಟ್ಟು ದೇಶ ಕಾಯ್ತಾರೆ. ಅವ್ರು ಊಟ ಹಾಕೋರು ಯಾರು? ರೈತರು ತಾನೆ. ಅವ್ರಿಗೆ 5 ವರ್ಷ 10 ವರ್ಷ ರಿಟೈರ್ಮೆಂಟ್ ತಗೊಂಬರ್ರೆ, ಪೆನ್ಷನ್ ಕೊಡ್ತೀರಿ, ಕೂಡಕ್ಕೆ ಜಾಗನೂ ಕೊಡ್ತೀರಿ. ನಮ್ಮ ರೈತರು ಇವತ್ತು ರಾತ್ರಿ 10 ಗಂಟೆ ಮೇಲೆ ಕಣ್ಣು ಕೊಡ್ತಾರೆ, ಬೆಳಗಾನ ಚಿರತೆ ದಾಳಿನೋ ಹಾವಿನ ದಾಳಿನೋ ಕಟ್ಕೊಂಡು ಸಾಯ್ತಾರೆ. ಅವ್ರಿಗೆ ಏನು ಪೆನ್ಷನ್ ಕೊಡ್ತಾ ಇದ್ದೀರಿ ನೀವು? ಯಾವ ಥರ ಯೋಚನೆ ಮಾಡಿದಾರಾ ಸರ್ಕಾರದವರು? ಖಂಡಿತ ಯೋಚನೆ ಮಾಡೋದಿಲ್ಲ. ಅಮ್ಮ ಹೇಳ್ದಂಗೆ ಆ ಭಾಗ್ಯ ಈ ಭಾಗ್ಯ ದುಡ್ಡು ಇವತ್ತು ಒಂದೊಂದು ಸ್ಪೆಲ್ಲಿಂಗ್ ಹುಡುಕ್ತಾ ಇದ್ದಾರೆ. ಏನ್ ದುಡ್ಡು ಬರ್ತಾ ಇದೆ ಕಿಸಾನ್ ಸಮ್ಮಾನ್ ಯೋಜನೆ, ಒಂದೊಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆರೋರು ಬರಲ್ಲ.
ಶ್ರೀರಪ್ಪ ಇದು ಮಾಡಿದ್ರು, ರೇಷನ್ ಕೊಡ್ತೀವಿ ಅಂದ್ರು ಅದು ದುಡ್ಡು ಬರ್ತಾ ಇಲ್ಲ. ಭಾಗ್ಯ ಜ್ಯೋತಿ ಮಾಡಿದ್ರು ಅದು ಬರ್ತಾ ಇಲ್ಲ. ಯಾರೂ ಕೊಡ್ತಾ ಇಲ್ಲ. ಹೋರಾಟದ ಮುಖಾಂತರ ತಗೋಬೇಕಾಗುತ್ತೆ. ನಾನು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಮಂಡ್ಯ ಮೈಸೂರು ಜಿಲ್ಲಾ ಸಂಚಾಲಕ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ರಾಜ್ಯ ಒಕ್ಕೂಟಗಳ ರೈತ ಸಂಘದ ಒಕ್ಕೂಟದಲ್ಲಿ ನನ್ನನ್ನು ಹಿರಿಯನಾಗಿ ಗುರುತಿಸಿ ಅಣ್ಣಾಜಿ ನೀವು ಬರಬೇಕು ಅಣ್ಣಾಜಿ ಅಂತ ಅವರು ನನ್ನ ಕೇಳ್ಕೊಂಡ್ರು. ಇವತ್ತು.
ಬಂಧುಗಳೇ, ನಾನು ತುಂಬಾ ಬೇಕಾದಷ್ಟು ಮಾತಾಡೋದಿದೆ. ನನಗೆ ಯಾರ್ಯಾರು ತೊಂದರೆ ಕೊಟ್ರು, ಏನೇನ್ ಮಾಡಿದ್ರು, ತುಂಬಾ ಜಗಜ್ಜಾಹಿರು ನನ್ನ ಬಗ್ಗೆ ಅಪಪ್ರಚಾರ ಏನ್ ಮಾಡಿದ್ರು. ಹೋದ್ ತಿಂಗಳು ಬೆಳಗಾವಿನಲ್ಲಿ ಕಿತ್ತೂರು ಐಬಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಒಕ್ಕೂಟವನ್ನು ಮಾಡಿದಾಗ ಅಲ್ಲಿದ್ದಂತ ಹಿರಿಯ ಮುತ್ತಸ್ಸಿಗಳಾದಂತ ಸಿದ್ದನಗೌಡರು ಪಾಟೀಲ್ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯ್ತು, ಯಶಸ್ವಿ ಆಯ್ತು. ರಾಜ್ಯದ ಹಲವಾರು ಕರ್ನಾಟಕ ರಾಜ್ಯ ರೈತ ಸಂಘ ಸಂಘಟನೆಗಳು ಒಕ್ಕೂಟಕ್ಕೆ ನನಗೆ ಒಂದು ಜವಾಬ್ದಾರಿ ಸ್ಥಾನವನ್ನು ಕೊಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡ್ತದೆ ಆ ಒಂದು ಒಕ್ಕೂಟ. ಅದನ್ನ ಸಹಿಸ್ತಾರದೆ ಕೆಲವು ಕಿಡಿಗೇಡಿಗಳು ಏನ್ ಮಾಡಿದ್ರು ಅಂತ ನಮ್ಮ ಉತ್ತರ ಕರ್ನಾಟಕದ ಹಿರಿಯ ಮುತ್ತಸ್ತಿಗಳು ಗೊತ್ತಿದೆ. ಬಂಧುಗಳೇ, ನಾನು ಮಾತಾಡಕ್ ಹೋಗುದಿಲ್ಲ ಇವತ್ತು. ಇವತ್ತು ಮಾಜಿ ಪ್ರಧಾನಿಗಳು ದಿವಂಗತ ಅವರ ಚರಣ್ ಸಿಂಗ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ವಿಶ್ವ ರೈತ ದಿನಾಚರಣೆ ಮಾಡ್ತಿದ್ದೀವಿ. ಬಂಧುಗಳೇ, ನನ್ನ ಯಾರು ಮುಗಿಸ್ಬೇಕು, ಹೋರಾಟದಲ್ಲಿ ನನ್ನ ಅಂತ್ಯ ಮಾಡಬೇಕು ಅಂತ ಬಂದ್ರು, ಅವ್ರ ಅಂತ್ಯ ಆಗದ್ದು ಹೆಚ್ಚಿಗೆ ದಿನ ಇಲ್ಲ. ಬಂಧುಗಳೇ, ಇನ್ನು ಕೆಲವೇ ದಿನದಲ್ಲಿ ನಮ್ಮ ಸಿದ್ದನಗೌಡರು ಪಾಟೀಲ್ರು, ಬೀರಪ್ಪ ದೇಶನೂರು, ಮಹಾದೇವಕ್ಕ ಸಹೋದರಿ ಮಹಾದೇವಕ್ಕ ಅವರು, ನಮ್ಮ ಬಸವಂತ್ ಪಾಟೀಲ್ರವರು, ಹನುಮಂತ ಬಿಳಿಯವರು, ನಮ್ಮ ಮಂಡ್ಯ ಜಿಲ್ಲೆಯ ಹಿರಿಯ ಮುಖಂಡರು ಆದಂತ ರಾಮೇಗೌಡರು, ಏನು ನಮ್ಮ ಹನುಮಂತಪ್ಪ ನಾಯಕರು, ಕೊಪ್ಪಳ ಜಿಲ್ಲೆಯ ಹಿರಿಯ ಮುಖಂಡರು ಇವತ್ತೇನು ಈ ಸಭೆಯಲ್ಲಿ ಸೇರಿದಿರಿ. ತಾಯಿ ಚಾಮುಂಡೇಶ್ವರಿ ಕಾರ್ಯಕ್ರಮ ಎಷ್ಟು ಸತ್ಯವಾಗಿ ನಡೀತದೋ ಪ್ರತಿ ವರ್ಷ ದಸರಾ, ಅದೇ ರೀತಿ ನನ್ನ ಹೋರಾಟ ತಾಯಿ ಚಾಮುಂಡೇಶ್ವರಿ ಪೂಜೆಗೆ ಏನ್ ಸಲ್ಬೇಕೋ ಈ ರಾಜ್ಯದ 6.5 ಕೋಟಿ ಜನತೆಗೆ ನನ್ನ ಕೈಲಿರೋ ಆಗೋಷ್ಟು ನನ್ನ ಶಕ್ತಿ ಇರುವ ಗಂಟ ನನಗೆ ಆಯಸ್ಸು ಆರೋಗ್ಯ ಈ ಭಗವಂತ ಕೊಟ್ಟಿರೋದ್ರಿಂದಲೂ ಯಾವುದೇ ಲೋಪದೋಷಗಳು ಬರದೆ, ಯಾರಿಗೂ ಮೋಸ ಮಾಡದೆ, ರೈತರ ಹೆಸರು ಹೇಳಿ ಯಾರಿಗೂ ಲೂಟಿ ಮಾಡದೆ, ನಾನು ನನ್ನ ಕೊನೆ ಉಸಿರಿನವರೆಗೂ ರೈತರಿಗೋಸ್ಕರನೇ ಹೋರಾಟ ಮಾಡ್ತೀನಿ.